ಇದು ಹುರುಳಿಯ ಕಡುಬು.
ನಾನು ಇವತ್ತು ತೊಜಂಕದು ಅಂಬಡೆ ಮಾಡಿದ್ದೇನೆ.
ಹಾ ಓ
ಇವತ್ತು ಹಲಸಿನ ಬೀಜದಿಂದ ಹಲಸಿನ ಹಲ್ವಾ ಹಾಗೂ ಹಲಸಿನ ಬೀಜದ ಪಕೋಡ ಮಾಡಿದ್ದೇನೆ. ಏನು ಸಕ್ಕರೆ ಯೂಸ್ ಮಾಡಲಿಲ್ಲ, ಬೆಲ್ಲದಿಂದ ಮಾಡಿದ ವೆರಿ ನ್ಯೂಟ್ರಿಷಿಯಸ್ ಆದ ಹಲ್ವಾ, ವೆರಿ ಟೇಸ್ಟಿ ಬರ್ತದೆ.
ಓ
ಕ್ಯಾನ್ಸರ್ ರೆಸಿಸ್ಟೆನ್ಸ್ ಅಂತೆ, ಮತ್ತೆ ಫುಲ್ ಮಸಲ್ ಬಿಲ್ಡ್ ಮಾಡ್ಲಿಕ್ಕೆ ಫುಲ್ ಹೈ ಪ್ರೋಟೀನ್ ಇದರಲ್ಲಿ ಇದೆ.
ಓಹೋ
ಬಾಳೆ ಹೂವಿದ್ದು ಆ, ಪಲಾವ್ ಮಾಡಿದ್ದೇನೆ.
ಹಾ ಹ್ಮ್
ಮತ್ತೆ ಬಾಳೆ ದಿಂಡು ಹೇಳ್ತಾರಲ್ಲ, ಅದರದ್ದು ಸಲಾಡ್ ಮಾಡಿದ್ದೇನೆ.
ಹ್ಮ್
ಕೆಸುವಿನ ಎಲೆಯ ದಂಟಿನ, ಇದು ದಂಟಿನ ಸಾಂಬಾರ್.
ಹಾ ಹಾ
ಈಗ ಎಳ್ಳಿನ ಟೇಸ್ಟ್ ಯಾರಿಗೆಲ್ಲ ಇಷ್ಟ ಆಗ್ತದೆ ನೋಡಿ, ಅವರಿಗೆಲ್ಲ ಇದು ಖಂಡಿತ ಇಷ್ಟ ಆಗ್ತದೆ.
ಹಾ
ತಿಂದ್ರೆ ಜಠರದಲ್ಲಿ ಜಠರದಿಂದ ಆಗುವಂತ ಕೆಲವೆಲ್ಲ ಕಾಯಿಲೆಗಳಿಂದ ನಾವು ದೂರ ಇರಬಹುದು.
ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡದೆ ಹೆಲ್ತ್ ಇಶ್ಯೂ ಅನ್ನು ನೋಡಿಕೊಂಡು ಮಣ್ಣಿನ ಬಟ್ಟಿ ಬಟ್ಟಲಲ್ಲಿ ಸಾಂಪ್ರದಾಯಿಕವಾಗಿ ಕೊಡುವಂತ ತಿನಸಿ ತಿಂಡಿಗಳು.
ಓಕೆ ಹ್ಮ್ ಓಹೋ. ಹಾಯ್, ನಮಸ್ಕಾರ ವೀಕ್ಷಕರೇ, Vartha Bharatiಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಈ ಸಲ ಮಳೆಗಾಲ ತುಂಬಾ ಚೆನ್ನಾಗೇ ಆಗಿದೆ ಅನ್ನೋ ಖುಷಿಯ ಜೊತೆ ಜೊತೆಗೆ ಮಳೆಗಾಲದಲ್ಲಿ ವಿಶೇಷವಾಗಿ ಕಾಣಸಿಗುವಂತಹ ಕೆಲವು ಗಿಡಗಳು ಮತ್ತೆ ಕೆಲವು ಬಳ್ಳಿಗಳು, ಸೊಪ್ಪುಗಳಿಂದ ತುಂಬಾ ಸ್ಪೆಷಲ್ ಅಂತ ಅನ್ಸುವಂತಹ ತಿಂಡಿ ತಿನಿಸುಗಳು ಮತ್ತೆ ಪದಾರ್ಥಗಳನ್ನ ತಯಾರು ಮಾಡ್ತಾರೆ. ನಾವೆಲ್ಲ ಚಿಕ್ಕಂದಿನಿಂದಲೇ ಇದನ್ನ ತಿಂದೇ ಬೆಳೆದವರು. ಅದರಲ್ಲಿ ತುಂಬಾ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಇರುತ್ತೆ. ಈ ಬಗ್ಗೆ ನಾನು ಇನ್ನರ್ ವೀಲ್ ಕ್ಲಬ್ ಆಫ್ Udupi ಯ ಮೆಂಬರ್ಸ್ ನಲ್ಲಿ ಹೋಗಿ ಮಾತನಾಡಿದಾಗ, ಎಸ್, ನಾವಿದನ್ನ ನಿಮ್ಗೆ ಕೆಲವು, ಎಲ್ಲವೂ ಅಲ್ಲ, ಕೆಲವು ಆಯ್ದ ತಿಂಡಿ ತಿನಿಸುಗಳನ್ನ, ಪದಾರ್ಥಗಳನ್ನ ಮಾಡಿ ತೋರಿಸ್ತೇವೆ, ಬನ್ನಿ ಶೂಟ್ ಮಾಡಿ ಅಂತ ಹೇಳಿದ್ರು. ಅದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ.
ಆ, ಇದು ಹುರುಳಿಯ ಕಡುಬು.
ಹಾ
ಆ, ಹುರುಳಿಗೆ ಸಂಸ್ಕೃತದಲ್ಲಿ ಕುಲತ್ತ ಅಂತ ಕರೀತಾರೆ.
ಹಾ
ಇದು ವಿಶೇಷವಾಗಿ ಮಳೆಗಾಲದಲ್ಲಿ, ಅದು ಸಹ ಆಷಾಢ ತಿಂಗಳಲ್ಲಿ ಇದನ್ನು ಹುರುಳಿಯನ್ನು ಉಪಯೋಗಿಸುತ್ತಾರೆ.
ಹ್ಮ್ ಓಕೆ
ಆ, ಯಾಕಂತ ಹೇಳಿದ್ರೆ ಇದು ಆ, ಉಷ್ಣ, ಆ, ಇದು ಮತ್ತೆ ಮಳೆ, ಇದು ಆ, ಗದ್ದೆಯಲ್ಲಿ ನೆಟ್ಟಿ ಮಾಡಿ ಬರುವಂತಹ ಕೋಣಗಳಿಗೆ ಸಹ ಇದನ್ನ ಕೊಡ್ತಾರೆ.
ಹಾ ಓ
ಹುರುಳಿಯನ್ನ ಬೇಯಿಸಿ ಕೋಣಗಳಿಗೆ ಕೊಡ್ತಾರೆ. ಅದರ ಕಟ್ಟನ್ನು ಮನೆಯಲ್ಲಿ ಸಾರಾಗಿ ಉಪಯೋಗ ಮಾಡ್ತಾರೆ. ಇದರ ಜೊತೆಗೆ ಕೆಂಪು ಚಟ್ನಿ ಹಾಕೊಂಡು ತಿನ್ಬೋದು ಅಥವಾ ಸಾಂಬಾರ್ ಸಹ ಹಾಕೊಂಡು ತಿನ್ಬೋದು.
ನಾನು ಇವತ್ತು ತೊಜಂಕದು ಅಂಬಡೆ ಮಾಡಿದ್ದೇನೆ.
ಹಾ ಓ
ತೊಜಂಕು ಈ ಸೊಪ್ಪು ಮಳೆಗಾಲದಲ್ಲಿ ಮಾತ್ರ ಆಗೋದು.
ಓಕೆ
ಅದು ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್
ಅದಕ್ಕೆ ಐರನ್ ಕಂಟೆಂಟ್ ಹೇಳಿದ್ರೆ ಕಬ್ಬಿಣ ಅಂಶ ತುಂಬಾ ಇರುತ್ತೆ.
ಓಕೆ ಓಕೆ
ಮತ್ತೆ ನಮ್ಮ ಹೊಟ್ಟೆಯಲ್ಲಿ ಏನಾದ್ರೆ ಕ್ರಿಮಿ ಎಲ್ಲ ಇದ್ರೆ ಅದು ತಿಂದ್ರೆ ಹೊರಗೆ ಹೋಗ್ತದೆ ಹೇಳ್ತಾರೆ.
ಓಕೆ ಓಕೆ
ಇದು ನಾವು ಅಂಬಡೆ ಉದ್ದಿನ ಬೇಳೆ ಮತ್ತೆ ಅಕ್ಕಿ ಆ ಮತ್ತೆ ಗ್ರೀ ರೆಡ್ ಚಿಲ್ಲೀಸ್ ಹಾಕಿ ಮಾಡೋದು.
ಹ್ಮ್ ಹಾ.
ಅದು ಸಣ್ಣ ಸಣ್ಣ ಅಂಬಡೆ ಮಾಡಿ ಆಯಿಲ್ ಅಲ್ಲಿ ಫ್ರೈ ಮಾಡೋದು.
Right.
ಇದೇ ರೀತಿಯಲ್ಲಿ ಚಟ್ನಿ ಮಾಡ್ತಾರೆ, ತಂಬಳಿ ಮಾಡ್ತಾರೆ, ದೋಸೆ ಮಾಡ್ತಾರೆ. ಇದು ತುಂಬಾ ಒಳ್ಳೇದು ಮತ್ತೆ ಈ ಸೀಸನ್ ಅಲ್ಲಿ ಮಾತ್ರ ಸಿಗೋ ಅಂತದ್ದು.
Very nice.
So ಎಲ್ಲರಿಗೆ ಇಷ್ಟ ಆಗತ್ತೆ.
ಓಕೆ.
ಇದು ಈ ಎಲೆ ಪತ್ರೊಡೆ ಎಲೆ ಟೈಪೇ, ಆದ್ರೆ ಇದಕ್ಕೆ ಮಳೆಗಾಲದಲ್ಲಿ ಆಗುದು.
Okay.
ಇದಕ್ಕೆ ಬ್ಲ್ಯಾಕ್ ಕಲರ್ ಇದು ಸ್ಟೆಮ್ ಇರುತ್ತೆ.
Hmm. ಓ.
ಅದಕ್ಕೆ ಜೊತೆಯಲ್ಲಿ ಅಮಟೆಕಾಯಿ ಸಹ ಹಾಕ್ತಾರೆ.
ಹ್ಮ್.
ಇದ್ರದ್ದು ಸಾಂಬಾರ್. ಎರಡು ಪದಾರ್ಥ ಸಹ ಐರನ್ ರಿಚ್.
ಹಾ ಹೋ.
ಯಾಕೆಂದ್ರೆ ನಮ್ಗೆ ಈ ಮಳೆಗಾಲದಲ್ಲಿ ಇದು ಜಾಸ್ತಿ ನಮ್ಗೆ ವಾರ್ಮ್ತ್ ಬೇಕಾಗ್ತದೆ, ಅದಕ್ಕೆ ಇದನ್ನು ಯೂಸ್ ಮಾಡ್ತೇವೆ.
ಇವತ್ತು ಹಲಸಿನ ಬೀಜದಿಂದ ಹಲಸಿನ ಹಲ್ವಾ ಹಾಗೂ ಹಲಸಿನ ಬೀಜದ ಪಕೋಡ ಮಾಡಿದ್ದೇನೆ.
ಹ್ಮ್.
ಇದರಲ್ಲಿ ಸಹ ಹಲ್ವಾದಲ್ಲಿ ಸಹ ಬರೀ ಬೆಲ್ಲ, ಏನು ಸಕ್ಕರೆ ಯೂಸ್ ಮಾಡಲಿಲ್ಲ, ಬೆಲ್ಲದಿಂದ ಮಾಡಿದ ವೆರಿ ನ್ಯೂಟ್ರಿಷಸ್ ಆದ ಹಲ್ವಾ, ವೆರಿ ಟೇಸ್ಟಿ ಬರ್ತದೆ.
ಓಕೆ.
ಅದೇ ತರ ಪಕೋಡ, ಪಕೋಡಕ್ಕೂ ಹಾಕಿ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತೆ ಎಲ್ಲಾ ಸೊಪ್ಪುಗಳು, ಕೊತ್ತಂಬರಿ, ಬೇಸೊಪ್ಪು, ನುಗ್ಗೆ ಸೊಪ್ಪು, ದಿಲ್ ಲೀವ್ಸ್ ಎಲ್ಲಗಳನ್ನು ಹಾಕಿ ಫುಲ್ ಅದ್ ಮಾಡಿದ ಇದು ವೆರಿ ಟೇಸ್ಟ್, ತುಂಬಾ ಚೆನ್ನಾಗಿ ಬರ್ತದೆ.
ಹಾ. ಹಾ. ಓ. ಓ.
ಹಾ, ಮತ್ತೆ ಇದರ ಉಪ ಉಪಯೋಗ ಹೇಳುದಾದ್ರೆ ಏನಿಲ್ಲ, ವೆರಿ ನೋಡಿ ಇದನ್ನು ಹೀಗೆ ಬೇಯಿಸುದು, ಬೇಯಿಸಿ ಇದನ್ನ ನಾವು ಈಗ ಮಾಡಿದ್ದು ಇದ್ರಲ್ಲಿ.
ಹಾ. ಹ್ಮ್.
ಇದರ ಉಪಯೋಗ ಅಂತ ಹೇಳಿದ್ರೆ ಇದು ವಿಟಮಿನ್ ಎ ಹೈ, ತುಂಬಾ ದಿ ಹೇರಳವಾಗಿ ವಿಟಮಿನ್ ಎ ಇದೆ, ಅದು ಕಣ್ಣಿಗೆ ತುಂಬಾ ಉತ್ತ ಒಳ್ಳೇದು.
ಓಕೆ.
ಕಬ್ಬಿಣದ ಅಂಶ ಉಂಟು, ಅದು ನಮ್ಮ ರಕ್ತದ ಹಿಮೋಗ್ಲೋಬಿನ್ ಅನ್ನ ಜಾಸ್ತಿ ಮಾಡ್ತದೆ.
ಓಕೆ. ಹ್ಮ್.
ಮತ್ತೆ ಈಗಿನ ಹೊಸ ಸ ಎಂತ ಸಂಶೋಧನೆಯ ಪ್ರಕಾರ ಕ್ಯಾನ್ಸರ್ ರೆಸಿಸ್ಟೆನ್ಸ್ ಅಂತೆ.
ಓಹೋ.
ಮತ್ತೆ ಫುಲ್ ಮಸಲ್ ಬಿಲ್ಡ್ ಮಾಡ್ಲಿಕ್ಕೆ ಫುಲ್ ಹೈ ಪ್ರೋಟೀನ್ ಇದರಲ್ಲಿ ಇದೆ. ಅದ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ವೆಯ್ಟ್ ಲಾಸಿಗಾಗಿ ಇದ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಆದ್ರೆ ಹಿಂದಿನ ಈಗ ಏನ್ ಯಾವಾಗ್ಲೂ ಏನ್ ಬರ್ತಾ ಉಂಟಂದ್ರೆ ಇದರಿಂದ ಗ್ಯಾಸ್ ಆಗ್ತದೆ ಅಂತ.
ಓಕೆ.
ಆಕ್ಚುಲಿ ಗ್ಯಾಸ್ ಅಲ್ವೇ ಅಲ್ಲ. ನೀವು ಏನಂದ್ರೆ ಸಿಹಿ ಹಾಗೆ ಮಾಡುವಾಗ, ಸಿಹಿ ಪದಾರ್ಥ ಮಾಡುವಾಗ ಏಲಕ್ಕಿ ಹಾಕಿ, ಖಾರ ಪದಾರ್ಥಗಳನ್ನು ಮಾಡುವಾಗ ಜೀರಿಗೆ, ಓಮ, ಶುಂಠಿ ಇಷ್ಟನ್ನು ಮಿಕ್ಸ್ ಮಾಡಿದ್ರೆ ಯಾವಾಗ ಇದು ಇಲ್ಲ.
ಹಾ.
ಹಿತವಾಗಿ ಮಿತವಾಗಿ ಬಳಸಿದ್ರೆ ಇದು ಆರೋಗ್ಯಕರವಾದ ಉತ್ತಮ ಪೌಷ್ಟಿಕಾಂಶದ ಆಗರ ಅಂತಲೇ ಇದನ್ನ ಹೇಳ್ಬೋದು.
ನಾನಿವತ್ತು ಬಾಳೆ ಹೂವಿದ್ದು ಆ, ಪಲಾವ್ ಮಾಡಿದ್ದೇನೆ.
ಹಾ. ಹ್ಮ್.
ಮತ್ತೆ ಬಾಳೆ ದಿಂಡು ಹೇಳ್ತಾರಲ್ಲ, ಅದರದ್ದು ಸಲಾಡ್ ಮಾಡಿದ್ದೇನೆ.
ಹ್ಮ್.
ಈ ಬಾಳೆ ಬಾಳೆದ ಹೂವನ್ನು ವಾರದಲ್ಲಿ ಒಮ್ಮೆ ತಿಂದ್ರೆ ಒಳ್ಳೇದಂತೆ.
ಹ್ಮ್.
ಬಾಡಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಉಂಟಂತೆ.
ಹಾ.
ಸೊ ಅದು every once in a week ತಿಂದ್ರೆ ನಮ್ಮ ಬಾಡಿಯಲ್ಲಿ ತುಂಬಾ ಇಮ್ಯುನಿಟಿ ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಮತ್ತೆ ಈ ಬಾಳೆ ದಿಂಡು ಉಂಟಲ್ಲ, ಕಿಡ್ನಿ ಸ್ಟೋನ್ಸ್ ಎಲ್ಲ ಇದ್ರೆ ಇದ್ರದ್ದು ಜ್ಯೂಸ್ ಮಾಡಿ ಕುಡಿದ್ರೆ ಸಹ ತುಂಬಾ ಒಳ್ಳೇದಂತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತೆ ನಮ್ಗೆ ಅದು ಯಾವಾಗ್ಲೂ ಜ್ಯೂಸ್ ಕುಡಿಲಿಕ್ಕೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಒನ್ಸ್ ಇನ್ ವೈಲ್ ಹೀಗೆ ಆ, ಇದು ಇದು ಮಾಡಿ ಕೋಸಂಬರಿ ಹಾಗೆ ಮಾಡಿ ತಿನ್ಬೋದು.
ತಿಂದ್ರು ಸಹ?
ಆಷಾಢ ಮಾಸಕ್ಕೆ ಮಾಡುವಂತಹ ಒಂದು ಮೂರು ನಮೂನೆಯ ಡಿಶ್ಗಳನ್ನು ಮಾಡಿದ್ದೇನೆ. ಡಿಶ್ ಅಂದ್ರೆ ನಾನು ಇದು ಕೆಸುವಿನ ಎಲೆಯ ದಂಟಿನ, ಇದು ದಂಟಿನ ಸಾಂಬಾರ್.
ಹಾ. ಹಾ. ಓಕೆ.
ದಂಟನ್ನು ಆ, ಹೋಳು ಹೋಳು ಮಾಡಿ ಅದನ್ನು ಬೇಯಿಸಿ ಮಾಡುವಂಥದ್ದು. ಇದು ಆ, ನಮ್ಮ ಕಡುಬಿಗೆ ಮತ್ತೆ ಅನ್ನಕ್ಕೆ ಎಲ್ಲ ಕಾಂಬಿನೇಷನ್.
ಓಕೆ.
ಇದನ್ನು ವರ್ಷಕ್ಕೆ ಒಮ್ಮೆ ಆದ್ರೂ ತಿನ್ಬೇಕಂತೆ, ತುಂಬಾ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು.
ಓ, ಯಾಕಂತೆ?
ಯಾಕೆಂದ್ರೆ ನಾವು ಯಾವಾಗ್ಲೂ ಇಂಥ ಡಿಶ್ಗಳನ್ನು ಮಾಡುದಿಲ್ಲ ಅಲ್ಲ.
ಹಾ.
ಮಳೆಗಾಲ ಆಗುವಾಗ ನಮ್ಗೆ ಕೆಲವೆಲ್ಲ ವಸ್ತುಗಳು ಈ ಸಿಗು ಸಿಗುದಿಲ್ಲ. ಆವಾಗ ಇಂಥ ಕೆಸುವಿನ ಎಲೆಗಳು ಅದ್ರದ್ದೇ ಜಾಸ್ತಿ ಆ ಡಿಶ್ಗಳನ್ನು ನಾವು ಮಾಡ್ತೇವೆ.
ಓಕೆ.
ಅದು ಮಾತ್ರ ಅಲ್ಲ, ಬೇರೆಯನ್ನು ಕೂಡ ಮಾಡ್ತೇವೆ. ಅದ್ರ ಒಟ್ಟಿಗೆ ನಾನೀಗ ಹೇಳುದಂದ್ರೆ ಆ ಅದ್ರದ್ದೇ ಎಲೆದ್ದು ಕಟ್ ಮಾಡಿ ಅದನ್ನು ಬೇಯಿಸಿ ಅದರದ್ದು ಚಟ್ನಿ.
ಹಾ ಹಾ ಹ್ಮ್ ಹ್ಮ್ ಓ,
ಇದು ಅನ್ನಕ್ಕೆ, ಗಂಜಿಗೆ ಎಲ್ಲ ಒಳ್ಳೆ ಕಾಂಬಿನೇಷನ್.
ಸೂಪರ್ ಅಲ್ಲ?
ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರ್ತದೆ. ಇದನ್ನ ಅನ್ನದೊಟ್ಟಿಗೆ ಇದರ ಕಾಂಬಿನೇಷನ್.
ಓಕೆ.
ಮತ್ತೆ ಎಳ್ಳು ಅನ್ನು ಹುರಿದು ಬಿಟ್ಟು ಮಾಡುವಂತ ತಂಬಳಿ. ಈಗ ಎಳ್ಳಿನ ಟೇಸ್ಟ್ ಯಾರಿಗೆಲ್ಲ ಇಷ್ಟ ಆಗ್ತದೆ ನೋಡಿ, ಅವ್ರಿಗೆಲ್ಲ ಇದು ಖಂಡಿತ ಇಷ್ಟ ಆಗ್ತದೆ.
ಹಾ
ನಾವು ನಾರ್ಮಲಿ ಎಳ್ಳಿನ ತಂಬಳಿ ಅಂದ್ರೆ ಯಾರು ಮಾಡುದೇ ಇಲ್ಲ, ಬಾಕಿ ಎಲ್ಲ ತಂಬಳಿಗಳನ್ನು ಮಾಡ್ತೇವೆ.
ಓಕೆ. ಹ್ಮ್
ಈ ತಿಮಾರೆ ತಂಬಳಿ ಅಥವಾ ಬೇರೆ ಯಾವುದೇ ಸೊಪ್ಪಿನ ತಂಬಳಿಗಳನ್ನೆಲ್ಲ ಮಾಡ್ತೇವೆ. ಇದು ಈಗ ಮಾಡುವ ವಿಶೇಷ ಏನಂದ್ರೆ, ಈಗ ಚಾತುರ್ಮಾಸ ಅಂತ ನಡೀತಾ ಇದೆ, ನಾಲ್ಕು ತಿಂಗಳ ವ್ರತ ಅದು.
ಕರೆಕ್ಟ್ ಕರೆಕ್ಟ್.
ಆ ವ್ರತದ ಟೈಮ್ ನಲ್ಲಿ ನಮ್ಗೆ ಕೆಲವೆಲ್ಲ ಅಡಿಗೆಗಳನ್ನು ಮಾಡುವ ನಿಷಿದ್ಧಗಳಿವೆ.
ಹ್ಮ್
ಅದ್ರಲ್ಲಿ ನಮ್ಗೆ ಈ ಸೊಪ್ಪು ತರಕಾರಿಗಳಲ್ಲಿ ಯಾವುದು ಬರುದಿಲ್ಲ, ಕೆಲವು ಮಾತ್ರ ಅಡುಗೆಗಳು ಬರ್ತವೆ.
ಹ್ಮ್
ಅದ್ರಲ್ಲಿ ಎಳ್ಳು ಸಹ ಒಂದು.
ಹ್ಮ್ ಹ್ಮ್
ಇದನ್ನು ಮಾಡಿ ನಾವು ತಿನ್ಬೋದು. ಇದು ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು, ತಂಪು ಬೇರೆ.
ಹ್ಮ್ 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 ಹ್ಮ್
ಇದನ್ನು ಹುರಿದು ತಂಬಳಿ ಮಾಡುದ್ರಿಂದ ಆ ಜೀವಕ್ಕೆ ತುಂಬಾನೇ ಒಳ್ಳೇದು.
ಹ್ಮ್
ಇದನ್ನು ಚಾತುರ್ಮಾಸದಲ್ಲಿ ಒಂದು ದಿವಸ ಆದ್ರೂ ಮಾಡ್ಬೇಕು ಅಂತ ಒಂದು ನಿಯಮಾವಳಿ.
ಹ್ಮ್
ಇದು ಮರ ಕೆಸುವು ಹೇಳ್ತಾರೆ ಇದಕ್ಕೆ.
ಹ್ಮ್
ಇದು ಸಾಮಾನ್ಯವಾಗಿ ಸಿಗುವುದು ನಮ್ಗೆ ಕೆಸುವಿನ ಎಲೆ, ಅದು ಇಡೀ ವರ್ಷ ಸಿಗ್ತದೆ.
ಹಾ ಓಕೆ.
ಇದು ಮರದಲ್ಲಿ ಬೆಳೆಯುವುದು. ಇದು ಮಲೆನಾಡಲ್ಲಿ, ಕರಾವಳಿ ಪ್ರದೇಶದಲ್ಲೆಲ್ಲ ಹೆಚ್ಚು ಸಿಗುವುದು.
ಹಾ
ಇದು ಆಟಿ ತಿಂಗಳಲ್ಲೇ ಸಿಗುವುದು ಇದು.
ಹ್ಮ್ ಶ್ರಾವಣದಲ್ಲಿ ಸಿಗಲ್ಲ.
ಹಾ, ಶ್ರಾವಣದಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ.
ಓಕೆ.
ಸೊ ಆಟಿ ತಿಂಗಳಲ್ಲಿ ಹೆಚ್ಚು ಸಿಗುವುದು.
ಹ್ಮ್
ಸೊ ಇದರ ಇದು ಇದು ನೋಡಿ, ನಾರ್ಮಲ್ ಕೆಸುವಿನ ಎಲೆಗಿಂತ ಸ್ವಲ್ಪ ದಪ್ಪ ಇರ್ತದೆ.
ಹಾ
ಸೊ ಇದರದ್ದು ನಾವು ಪತ್ರೊಡೆ ಮಾಡ್ತೇವೆ, ಸಾಂಬಾರ್ ಮಾಡ್ತೇವೆ, ಆ, ಚಟ್ನಿ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ದು ಸಾಮಾನ್ಯ ಕೆಸುವಿನ ಎಲೆದು ಏನ್ ಮಾಡ್ತಾರೆ ಅದೆಲ್ಲ ಮಾಡ್ತೇವೆ. ಬಟ್ ಇದರದ್ದೊಂದು ಸ್ಪೆಷಾಲಿಟಿ ಅಂದ್ರೆ ಇಂಥದ್ದು ಪೋಡಿ ಮಾಡ್ತೇವೆ ನಾವು.
ಹ್ಮ್ ಹ್ಮ್
ಇದು ಕ್ರಿಸ್ಪ್ ಆಗಿ ತಿನ್ಲಿಕ್ಕೆ ತುಂಬಾ ಇಷ್ಟ ಆಗ್ತದೆ, ಎಲ್ರಿಗೂ ಇಷ್ಟ ಆಗ್ತದೆ, ಚಿಕ್ಕ ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ಇಷ್ಟ ಆಗ್ತದೆ.
ಓಕೆ.
ಇದು ಒಂದು ಒಳ್ಳೆಯ ಸಿಗ್ನೇಚರ್ ಡಿಶ್ ನಮ್ದು. ಮರದಲ್ಲಿ ಬೆಳೆಯೋದ್ರಿಂದ ಇದಕ್ಕೆ ಮರ ಕೆಸು ಅಂತ ಹೇಳ್ತಾರೆ, ಅವ್ರು ಕಾಡು ಕೆಸು ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್ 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 ಹ್ಮ್
ಇದನ್ನು ಆಟಿ ತಿಂಗಳಲ್ಲಿ ಒಂದು ವರ್ಷದಲ್ಲಿ ಒಂದು ಸಲ ಆದ್ರೆ ತಿನ್ಲೇಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇದು ತಿಂದ್ರೆ ಜಠರದಲ್ಲಿ ಜಠರದಿಂದ ಆಗುವಂತ ಕೆಲವೆಲ್ಲ ಕಾಯಿಲೆಗಳಿಂದ ನಾವು ದೂರ ಇರಬಹುದು. ಮತ್ತೆ ಇದರಲ್ಲಿ ಪ್ರೋಟೀನ್ ಉಂಟು, ಫ್ಯಾಟ್ಸ್ ಉಂಟು. ಇದು low in calorie, high fibre food. ಮತ್ತೆ ಮ್ಯಾಗ್ನೀಷಿಯಮ್, ಫಾಸ್ಫರಸ್, ಮತ್ತೆ ಹೆಚ್ಚಿನ ನಾರಿನಂಶ ಮತ್ತೆ ಕಬ್ಬಿಣಾಂಶ ಅದು ಸಹ ಉಂಟು ಇದರಲ್ಲಿ. ಸೊ ಇದನ್ನ ಎಲ್ಲರೂ ತಿನ್ಬೇಕು, ಒಂದು ಸಲ ಆದ್ರೂ ತಿನ್ಬೇಕು ಮಾಡಿ.
ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡದೆ ಹೆಲ್ತ್ ಇಶ್ಯೂ ಅನ್ನು ನೋಡಿಕೊಂಡು ಮಣ್ಣಿನ ಬಟ್ಟಿ ಬಟ್ಟಲಲ್ಲಿ ಸಾಂಪ್ರದಾಯಿಕವಾಗಿ ಕೊಡುವಂತ ತಿನಸಿ ತಿಂಡಿಗಳು ಇದು.
ಓಕೆ. ಹ್ಮ್ ಓಹೋ
ಅಂಜೂರದ ಎಲೆಯಲ್ಲಿ ನಾವು ಊಟ ಸಹ ಮಾಡ್ಬೋದು, ತಿಂಡಿಯನ್ನು ಸಹ ಬಳಸ್ಬೋದು.
ಓಹೋ
ಅಂಜೂರದಲ್ಲಿ ಎಲೆಯಲ್ಲಿ ಬಡಿಸುವುದರಿಂದ ಅದು ಬಿಸಿ ಬಿಸಿ ಬಡಿಸುವಾಗ ಅದರಲ್ಲಿದ್ದ ಪ್ರೋಟೀನ್ಸ್ ಸಹ ನಮಗೆ ಹೋಗ್ತದೆ.
ಹ್ಮ್ ಓಹೋ ಹೋ ಹೋ
ಆ, ನಾನ್ ಮಾಡಿದಂತ ತಿಂಡಿ ಇವತ್ತು ಉಪ್ಪುಳಿ ದೋಸೆ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಅದು ಮುನ್ನೆ ಸೊಪ್ಪು ಅಂತ ಸಿಗ್ತದೆ.
ಹ್ಮ್
ಇದು ತುಂಬಾ ಒಳ್ಳೆ ಪ್ರೋಟೀನ್ಸ್, ಎಸ್ಪೆಷಲಿ ಮೆನ್ಸಸ್ ಆಗುವಾಗ ಇರ್ರೆಗ್ಯುಲರ್ ಆಗಿ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ರೆಗ್ಯುಲರ್ ಆಗಿ ಮಾಡ್ಲಿಕ್ಕೆ ಬರುವ ಹಾಗೆ ಮಾಡ್ಲಿಕ್ಕೆ ಇದ್ರನ್ನು ಯೂಸ್ ಮಾಡಿ ದೋಸೆ, ತಂಬ್ಳಿ, ಚಟ್ನಿ ಮತ್ತೆ ಆ ರೆಗ್ಯುಲರ್ ಮಾಡುವಂತ ವಿಧಾನ ಒಂದು ಮದ್ದಿನ ಅಂಶ ಬೇರೆ ಉಂಟು.
ಹ್ಮ್ ಹ್ಮ್ ಹಾ ಹ್ಮ್
ಆ ಇದನ್ನೆಲ್ಲ ದೋಸೆ ಮಾಡಿಕೊಂಡು ತಿಂದ್ರೆ ತುಂಬಾ ಒಳ್ಳೆ ಕಬ್ಬಿನ ಅಂಶ.
ಹ್ಮ್ ಹ್ಮ್
ಮತ್ತೆ ಚಳಿಗಾಲ ಅಥವಾ ಮಳೆ ಜೋರ್ ಬಿದ್ದ ಟೈಮಲ್ಲಿ ನಾವು ತಿಂತಾ ಬಂದ್ರೆ ನಮ್ಮ ಬಾಡಿ ತುಂಬಾ ತಣ್ಣಗೆ ಇರುತ್ತದೆ.
ಹ್ಮ್ ಹ್ಮ್
ಆಗ ಉಷ್ಣಾಂಶತೆ ಈ ಇದನ್ನು ಇದು ಈ ಸೊಪ್ಪಿನಿಂದ ನಮಗೆ ಸಿಗ್ಬೋದು.
ಓಕೆ.
ಹಾಗಾಗಿ ನಾನು ಮುನ್ನೆ ಸೊಪ್ಪು ದೋಸೆ ಅಂತ ಮಾಡಿದ್ದೇನೆ. ಇದರಲ್ಲಿ ಕಷಾಯ ಮಾಡಿದ್ದೇನೆ. ತುಂಬಾ ಹಳ್ಳಿಗಳಲ್ಲಿ ಇದು ಮಾಡುವಂತ ರೂಢಿ.
ಹ್ಮ್ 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 ಹ್ಮ್
ಲಿಂಬೆಹಣ್ಣು ಸಿಗುದಿಲ್ಲ. ಹುಣಸೆ ಹುಳಿಯಲ್ಲಿ ಆ, ಆ, ಕಾಳ್ಮೆಣಸು, ಶುಂಠಿ, ಬೆಲ್ಲ ಸೇರಿಸಿ ಮಾಡಿದಂತ ಕಷಾಯ.
ಹ್ಮ್.
ಇದು ಪಿತ್ತಕ್ಕೆ ಸಹ ಒಳ್ಳೇದು, ಚಳಿ ಜ್ವರ ಬರದಾಗೆ ನೋಡಿಕೊಳ್ತದೆ. ಎಲ್ಲ ಮಕ್ಕಳಿಂದ ದೊಡ್ಡವರ ತನಕ ಇದನ್ನು ಕುಡಿಬೋದು.